ತುಂಬಾ ರುಚಿಯಾಗಿರುವಂತಹ ರೈಸ್ ಬಾತನ್ನು ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀವಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನಲ್ಲಿ ಆಲ್ ಎಂದು ಪ್ರೆಸ್ ಮಾಡಿ. ನೀವು ಮಾಡೋ ಸಬ್ಸ್ಕ್ರಿಪ್ಷನ್, ಲೈಕ್, ಕಮೆಂಟ್, ಶೇರ್ಸ್ ನಮಗೆ ಮೋಟಿವೇಶನ್ ಅಂತ ಹೇಳ್ತಾ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಯಾವ ಐಟಮ್ ಹಾಕಬೇಕು ಅದನ್ನು ಅಳತೆ ಪ್ರಕಾರ ಹಾಕೋದ್ರಿಂದ ರೈಸ್ ಬಾತು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಒಂದು ಟೆಕ್ಸ್ಚರ್ ಅನ್ನೋದು ಕರೆಕ್ಟಾಗಿರುತ್ತೆ, ಒಂದು ರುಚಿ ಅನ್ನೋದು ಕರೆಕ್ಟಾಗಿರುತ್ತೆ. ನೋಡಿ ಯಾವ ಥರ ಇದೆ ಅಂತ. ಸಖತ್ತು ಟೇಸ್ಟಿಯಾಗಿರುತ್ತೆ, ಸಖತ್ತು ಕಲರ್ಫುಲ್ ಆಗಿರುತ್ತೆ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ಬೋದು. ಅಷ್ಟು ರುಚಿಯಾಗಿರುವಂಥ ರೈಸ್ ಬಾತನ್ನು ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಇದು ನನ್ನ ಫೇವ್ರೇಟ್. ಬಹಳನೇ ಸುಲಭ ಇದನ್ನು ಮಾಡೋದು. ಕೇವಲ ಒಂದು ಕಾಲು ಗಂಟೆ 20 ನಿಮಿಷದಲ್ಲಿ ಇದನ್ನು ಆರಾಮಾಗಿ ಮಾಡಿಕೊಂಡು ತಿನ್ಬೋದು. ಬೆಳಗಿನ ಟಿಫನ್ಗೆ ತುಂಬಾ ರುಚಿಯಾಗಿರುತ್ತೆ. ನೀವು ಒಂದು ಪ್ಲೇಟ್ ಅಲ್ಲ, ಎರಡು ಪ್ಲೇಟ್ ಅಂತೂ ಖಂಡಿತ ತಿಂತೀರಾ. ಅಷ್ಟೊಂದು ಟೇಸ್ಟಿಯಾಗಿರೋ ರೈಸ್ ಬಾತ್ ರೆಸಿಪಿ ಇದು. ಆರಾಮಾಗಿ ಮಾಡಿಕೊಂಡು ತಿಂತಾಯಿರಿ, ಸವಿತಾರಿ ಅಂತ ಹೇಳ್ತಾ ರೈಸ್ ಬಾತ್ ಮಾಡೋದು ಹೇಗೆ ಅಂತ ನೋಡ್ಕೊಬರೋಣ ಬನ್ನಿ. ಮೊದಲನೇದಾಗಿ ಇಲ್ಲಿ 100 gram beans, 100 gram carrot, 100 gram capsicum, ಹಾಗೆಯೇ 200 ಗ್ರಾಮ್ ಆಗೋಷ್ಟು ಟೊಮೆಟೊವನ್ನು ಹೆಚ್ಚಿ ಸಣ್ಣಗೆ ತೊಗೊಂಡಿದ್ದೀವಿ. ಇದನ್ನೆಲ್ಲ ಒಂದು ಸೈಡ್ಗೆ ಇಟ್ಕೊಳ್ಳೋಣ. ಹಾಗೆಯೇ ಒಂದು 100 ಗ್ರಾಮ್ ಆಗುವಷ್ಟು ಬಟಾಣಿನ ರಾತ್ರಿ ನೆನೆ ಹಾಕಿ ಎತ್ತಿಟ್ಕೊಂಡಿದ್ದೀವಿ. ಹಾಗೆಯೇ 2 ಇಂಚು ಶುಂಠಿ, ಹಾಗೆಯೇ 2 ದೊಡ್ಡ ಗಾತ್ರದ ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀವಿ. ಹಾಗೆಯೇ ಒಂದು 4-5 ಹೆಚ್ಚಿರೋ ಅಂಥ ಸಣ್ಣ ಈರುಳ್ಳಿಯನ್ನು ತೊಗೊಂಡಿದ್ದೀವಿ. ಮರಾಠಿ ಮೊಗ್ಗು ಒಂದು 4-5 ತೊಗೊಂಡಿದ್ದೀವಿ. ಹಾಗೆಯೇ 2 ಇಂಚು ಚಕ್ಕೆ, ಒಂದು 4-5 ಲವಂಗ, ಒಂದು 3 ಏಲಕ್ಕಿಯನ್ನು ತೊಗೊಂಡಿದ್ದೀವಿ. ಇದನ್ನು ನಾವು ಕುಟ್ಟಿ ಪುಡಿ ಮಾಡಿಕೊಂಡು ಸಪ್ರೇಟ್ ಎತ್ತಿಟ್ಕೋಬೇಕಾಗುತ್ತೆ. ಹಾಗೆಯೇ ಇದ್ರ ಜೊತೆಗೆ 4 ಎಳ್ಸಾದ ಬಿಳಿ ಬದನೆಕಾಯಿನ ಸಣ್ಣಗೆ ಹೆಚ್ಕೊಂಡು ನೀರಿಗೆ ಹಾಕಿದ್ದೀವಿ. ಹಾಗೆಯೇ ಒಂದು ಆಲೂಗೆಡ್ಡೆನ ಕೂಡ ನೀರೊಳಗೆ ಹಾಕಿ ನೆನೆ ಹಾಕೊಂಡಿದ್ದೀವಿ. ಆಲೂಗೆಡ್ಡೆ ಕಾಣಿಸ್ತಲ್ಲ, ನೀರಲ್ಲಿ ನೆನೆ ಹಾಕಿದ್ದೀವಿ. 1 ಕಪ್ ಆಗೋಷ್ಟು ಕೊತ್ತಂಬರಿ ಸೊಪ್ಪನ್ನು ಕೊಯ್ಕೊಂಡಿದ್ದೀವಿ. ಹಾಗೆಯೇ 1 ಕಪ್ ಆಗೋಷ್ಟು ಪುದೀನನ ತೊಳೆದು ಕೊಯ್ದು ಇಟ್ಕೊಂಡಿದ್ದೀವಿ. ಇಷ್ಟು ಐಟಮ್ ಇದಕ್ಕೆ ಬೇಕಾಗಿರೋದು. ನಾವೀಗ ತೋರಿಸಿದ್ವಲ್ಲ ಚಕ್ಕೆ, ಲವಂಗ, ಏಲಕ್ಕಿ, ಅದನ್ನು ಈ ಥರ ಫೈನಾಗಿ ಪೌಡ್ರ್ ಮಾಡ್ಕೊಂಡಿದ್ದೀವಿ. ಶುಂಠಿ ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೀವಿ. ನಾವು ಮಿಕ್ಸಿಲಿ ರುಬ್ಬಿಲ್ಲ, ಹಾಗೇನೆ ಕುಟಾಣಿಯಲ್ಲಿ ಕುಟ್ಟಿ ರೆಡಿ ಮಾಡಿ ಹಾಕೊಂಡಿದ್ದೀವಿ. ಹಾಗೇನೆ ಇದ್ರ ಜೊತೆಗೆ ಒಂದು 4-5 ಪಲಾವ್ ಎಲೆಯನ್ನು ಕೂಡ ತೊಗೊಂಡಿದ್ದೀವಿ, ಇದನ್ನು ಕೂಡ ಹಾಕೋಬೇಕು. ಜೊತೆಗೆ ಒಂದು 3 ಸ್ಪೂನ್ ಆಗೋಷ್ಟು ಧನಿಯಾ ಪುಡಿನ ಹಾಕೋತಾ ಇದ್ದೀವಿ. ಹಾಗೆಯೇ ಒಂದು 1.5 ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿಯನ್ನು ತೊಗೋತಾ ಇದ್ದೀವಿ. ಇದು ರುಚಿಗೆ ತಕ್ಕಷ್ಟು ಹಾಕೊಂಡ್ರೆ ಸಾಕು, ಜಾಸ್ತಿ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಈಗ ನಾವು ಪ್ಯಾನ್ಗೆ ಕುಕ್ಕರ್ನ ಕಾಯಕ್ಕೆ ಇಟ್ಟಿದ್ದೀವಿ. ಇದಕ್ಕೆ ಒಂದು 100 ಗ್ರಾಮ್ ಆಗೋಷ್ಟು ಎಣ್ಣೆನ ಹಾಕೋತಾ ಇದ್ದೀವಿ. ಎಣ್ಣೆ ಎಲ್ಲ ಚೆನ್ನಾಗಿ ಕಾದಾದಮೇಲೆ ಪಲಾವ್ ಎಲೆನ ಹಾಕೋಣ. ಪಲಾವ್ ಎಲೆನ ಹಾಕೊಂಡು ಲೈಟಾಗಿ ಫ್ರೈ ಮಾಡ್ಕೋಣ. ಹಾಗೆಯೇ ಮರಾಠಿ ಮೊಗ್ಗು, ಈರುಳ್ಳಿ ಇದನ್ನೆಲ್ಲ ಹಾಕಿ ಒಂದು ಬ್ರೌನಿಶ್ ಆಗೋಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ಅಷ್ಟು ಫ್ರೈ ಮಾಡ್ಕೊಳ್ಳಿ. ನೋಡಿ, ಇದೆಲ್ಲ ಬೇಗ ಬೇಗ ಆಗೋಗುತ್ತೆ. ಅಕ್ಕಿನ ನಾವು ತೊಳೆದು ಒಂದು ಬಟ್ಟೆ ಮೇಲೆ ಹಾಕಿ ಡ್ರೈ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಅರಿಶಿನ ಹಾಕೋತಾ ಇದ್ದೀವಿ. ಜೊತೆಗೆ ನಾವು ಏನು ಚಕ್ಕೆ, ಲವಂಗ, ಏಲಕ್ಕಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀವಿ, ಅದನ್ನು ಕೂಡ ಫ್ರೈ ಮಾಡ್ಕೊತಾ ಇದ್ದೀವಿ. ಗ್ಯಾಸ್ನ ಸಣ್ಣ ಉರಿಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಟು ಮಾಡೋದ್ರಿಂದ ಸೀದೋಗುತ್ತೆ. ಇದ್ರ ಜೊತೆಗೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಕೂಡ ಹಾಕೋಣ. ಇದನ್ನು ಫ್ರೈ ಮಾಡ್ಕೋಣ ಚೆನ್ನಾಗಿ. ಹಸಿ ವಾಸನೆ ಎಲ್ಲ ಹೋಗೋಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಸಾಕು ಅನಿಸುತ್ತೆ. ನೆಕ್ಸ್ಟ್ ನಾವು ಇದಕ್ಕೆ ಕ್ಯಾಪ್ಸಿಕಮ್ನ ಹಾಕೋಣ. ಕ್ಯಾಪ್ಸಿಕಮ್ನ ಹಾಕಿ ಅದನ್ನು ಕೂಡ ಒಂದು ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಲಿ. ಇದ್ರ ಜೊತೆಗೆ ಬಟಾಣಿಯನ್ನು ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದನ್ನು ಕೂಡ ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಬೀನ್ಸ್, ಕ್ಯಾರೆಟು ಹಾಗೆಯೇ ಆಲೂಗೆಡ್ಡೆನ ಕೂಡ ಒಂದು ರೌಂಡ್ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ನೀಟಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಕೊಂಡು ಬದನೆಕಾಯಿ, ಆಲೂಗೆಡ್ಡೆ ಏನೇನು ಹಾಕಿದ್ದೀವಿ ಅದನ್ನೆಲ್ಲ ಕೂಡ ಒಳ್ಳೆ ಮಿಕ್ಸ್ಚರ್ ಕೊಟ್ಟು ತರಕಾರಿ ಎಲ್ಲ ಹಸಿ ವಾಸನೆ ಹೋಗಿ ಫ್ರೈ ಆಗಿರಬೇಕು. ಇಷ್ಟು ಫ್ರೈ ಮಾಡ್ಕೊಂಡಾದ್ಮೇಲೆ ಲಾಸ್ಟಲ್ಲಿ ಟೊಮೆಟೊವನ್ನು ಹಾಕಿ ಅದನ್ನು ಕೂಡ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ಅದೆಲ್ಲ ನೀರಿನ ಅಂಶ ಎಲ್ಲ ಹೋಗಿ ಎಣ್ಣೆ ಅಂಶ ಸೈಡಿಗೆ ಬಿಟ್ಕೊಳ್ಳಿ. ಅಷ್ಟು ಫ್ರೈ ಆದಮೇಲೆ ಧನಿಯಾ ಪುಡಿ, ಅಚ್ಕಾರದ ಪುಡಿಯನ್ನು ಹಾಕಿ ಅದನ್ನು ಕೂಡ ಲೈಟ್ ಮಿಕ್ಸ್ ಕೊಡೋಣ. ಇದಾದಮೇಲೆ ಪುದೀನ ಹಾಕಿ ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ನಾವು 1 kg ಅಕ್ಕಿಯನ್ನು ಹಾಕೋತಾ ಇದೀವಿ, ಹಾಗೆ 1 ಲೀಟರ್ ನೀರನ್ನು ಹಾಕೋತಿದ್ದೀವಿ. ನೀವು 1 ಗ್ಲಾಸ್ ಅಕ್ಕಿನ ಹಾಕೊಂಡ್ರೆ 2 ಗ್ಲಾಸ್ ನೀರನ್ನು ಹಾಕೊಳ್ಬೋದು. ಇದು ರೈಸ್ನ ಮೆಜರ್ಮೆಂಟು. ನೋಡಿ, ನಮ್ಮ ಮಸಾಲೆ ಎಲ್ಲ ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ನಾವು ರೈಸನ್ನು ಹಾಕೋಣ. ರೈಸನ್ನು ಹಾಕೊಂಡು ಒಂದು ಲೈಟಾಗಿ ರೈಸ್ನ ಅದನ್ನು ಚೆನ್ನಾಗಿ ಹುರಿಯೋಣ. ಹುರಿಯೋಣ ಅಂದರೆ ಒಂದು ಮಿಕ್ಸ್ ಮಾಡ್ಕೊಳ್ಳೋಣ, ಚೆನ್ನಾಗಿ ಫ್ರೈ ಆಗಲಿ. ಈಗ ಇದಕ್ಕೆ ಎಷ್ಟು ಬೇಕಷ್ಟು ಅಳತೆ ಪ್ರಕಾರ ನೀರು, ನಾವು ಹೇಳಿದ್ನಲ್ಲ, ಒಂದು ಗ್ಲಾಸ್ಗೆ 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು, ಇಷ್ಟಿನ ಮೆಷರ್ಮೆಂಟ್ನ ಹಾಕ್ಕೊಂಡು ತರಕಾರಿಯಲ್ಲಿ ಒಂದು ಸ್ವಲ್ಪ ನೀರಿರುತ್ತೆ, ಅದನ್ನು ಅದು ಬಿಟ್ಕೊಳ್ಳುತ್ತೆ. ನೋಡಿ, ಇಷ್ಟು ಹಾಕ್ಕೊಂಡು ನಾವು ಇದಕ್ಕೆ ಕೊತ್ತಂಬರಿಯನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಲಿಡ್ನ ಕ್ಲೋಸ್ ಮಾಡಿದ್ರೆ ಮುಗೀತು, ನಮ್ಮ ಬಾತ್ ರೆಡಿಯಾಗಿರುತ್ತೆ. ನೋಡಿ, ಎಷ್ಟು ಸಿಂಪಲ್ಲಾಗಿ ಎಷ್ಟು ಟೇಸ್ಟಿಯಾಗಿ ಮಾಡ್ಕೋಬೋದು. ಇಷ್ಟೇ ರೈಸ್ ಬಾತು. ರೈಸ್ ಬಾತ್ ಎಷ್ಟೊಂದು ಜನಕ್ಕೆ ಮಾಡೋಕ್ಕೆ ಪ್ರಾಬ್ಲಮ್ ಆಗಿಬಿಟ್ಟಿರುತ್ತೆ. ಉಪ್ಪಿದ್ರೆ ಖಾರ ಇಲ್ಲ, ಖಾರ ಇದ್ದರೆ ಉಪ್ಪಿರಲ್ಲ, ಟೆಕ್ಸ್ಚರ್ ಎಲ್ಲ ಏನಂದ್ರೆ ಏನೂ ಚೆನ್ನಾಗಿರಲ್ಲ, ಆ ಥರ ಎಲ್ಲ ಪ್ರಾಬ್ಲಮ್ ಆಗಿರುತ್ತೆ. ಈ ಥರ ನಾನು ಹೇಳಿರೋ ಮೆಷರ್ಮೆಂಟಲ್ಲಿ ರೈಸ್ ಬಾತ್ ಮಾಡೋದ್ರಿಂದ ನೀವು ಯಾವ ಥರ ರೆಸ್ಟೋರೆಂಟು ಹೋಟ್ಲಲ್ಲಿ ಏನು ತಿಂತಿರ್ತೀರ ಅದಕ್ಕಿಂತ ಮೀರಿಸೋ ಅಂಥ ಟೇಸ್ಟ್ ಬಂದಿರುತ್ತೆ. ಅಷ್ಟು ಸಖತ್ತಾಗಿರುತ್ತೆ ರೈಸ್ ಬಾತ್ ಇದು. ಒಂದು ಸರಿ ನೀವು ಇದನ್ನು ಖಂಡಿತವಾಗಲೂ ಮನೇಲಿ ಟ್ರೈ ಮಾಡಲೇಬೇಕು. ನೀವು ಒಂದು ಸರಿ ಟ್ರೈ ಮಾಡಿ ನೀವು ಇದೇ ನಿಮ್ಮ ಪರ್ಮನೆಂಟ್ ರೆಸಿಪಿಯಾಗಿ ನೀವು ತೊಗೋತೀರ ಅನ್ನೋ ನಂಬಿಕೆ ನನಗಿದೆ. ಯಾಕಂದರೆ ನಾವು ಇದನ್ನು ಬಹಳ ವರ್ಷದಿಂದ ಮಾಡ್ಕೊಂಡು ತಿಂತಾಯಿದ್ದೀವಿ. ನಾವು ಎಷ್ಟು ಸರಿ ತಿಂದರೂ ನಮಗೆ ಬೇಜಾರಾಗಲ್ಲ. ವಾರಕ್ಕೆ ಒಂದು 2 ಸರಿ ಆದರೂ ನೀವು ಇದನ್ನು ಮಾಡೇ ಮಾಡ್ತೀರಾ, ಅಷ್ಟು ರುಚಿಯಾಗಿರುತ್ತೆ. ಮಕ್ಕಳು ಮನೇಲೆಲ್ಲ ಕೇಳ್ತಾನೆ ಇರ್ತಾರೆ, ಅಮ್ಮ ರೈಸ್ ಬಾತ್ ಮಾಡಿ, ರೈಸ್ ಬಾತ್ ತಿನ್ನಬೇಕು, ಬಾತ್ ಮಾಡಿ ಬಾತ್ ಮಾಡಿ ಅಂತ ಹೇಳ್ತಾನೆ ಇರ್ತಾರೆ. ಆ ಥರ ಇರುತ್ತೆ ಇದು. ನೋಡಿ ಹೇಗಿದೆ ಕೋಟಿಂಗ್ ಅಂತ. ಆಲೂಗೆಡ್ಡೆ, ಬಟಾಣಿ, ಆ ಮಸಾಲೆ ಎಲ್ಲ ಎಷ್ಟು ಚೆನ್ನಾಗಿ ಮಿಕ್ಸ್ಚರ್ ಕೂತಿದೆ ಅಂತ ನೋಡಿದ್ರ. ಇಷ್ಟೇ ರೈಸ್ ಬಾತ್ ರೆಡಿ ಆಗೋಯ್ತು. ನಾನು ಹೇಳಿಲ್ವಾ ಎಷ್ಟು ಬೇಗ ಆಗೋಯ್ತು ಅಂತ. ಸೊ ಇದೇ ಥರ ಹೊಸ ಹೊಸ ರೆಸಿಪಿನ ಬೇಕು ಅಂತಂದರೆ ನೀವು ಪ್ಲೀಸ್ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಧನ್ಯವಾದಗಳು, ನಮಸ್ಕಾರ.